ಮಗ ಒಂದು ಪಾಲ್ ಸಾಕಲ್ವಾ ಅಕ್ಕ? ಸಾಕು ಹಾಕು. ಒಂದು ಟೈಮ್ಗಾಲಂತೆ. ನನ್ನ ಮಗ ಬರ್ಗೆಟ್ ನನ್ನ ಮಗ ನೋಡಕ ನೋಡಿ ಯಾವ ಥರ ಹೊಟ್ಟೆ ಉರ್ಸನು ಅಂತ. ಅಯ್ಯೋ ತಿನ್ನವನ ಬಾಯ್ ಅಲ್ವವ, ಇನ್ನೇನು ಮಾಡಿಯೇ ಅವ್ವ? ಏನು ಅಪ್ಪರ ದಿವಸ ಆಗದಲ್ಲಕ್ಕ. ಏನತ್ತಾಗೆ ಸಾಮಿನೇ ಒಂದು ಕನ್ ಹೋಗು, ಮುಳ್ಳಾರ ಉಯಿಸ್ಬೇಕು ಕನಕ. ಅವ ಏನ್ ಕೈಲಿ ಯಾರು ಬಂದ್ರೆ ಅಯ್ಯೋ ಒಳ್ಕಲು ಪಳ್ಕಲು ಎಲ್ಲ ಮೂಲ ಸೇರ್ಕೊಂಡವೆ ಮಾಣೆ ಮಗ. ಈಗ ಯಾರು ತಾವು ಒಳ್ಕಲ್ ಬಳಸ್ಕೊಂಡು ಕೂತ್ಕೊಂಡರು ಆಗ್ಲಾರೇ ಮುಳ್ಳು ಪಳ್ಳು ಅಂತ ಉಯಿಸ್ಕೊಳವು. ಈಗೇನು ಗರ್ರೋ ಅನ್ಕೊಂಡು ಒಂದು ಕಡೆ ತಿರ್ಸುರು ಮುಗ್ದೇ ಹೋಯ್ತು. ಏನು ಸತ್ತಂಬತ್ತು ಕಾಲುವೆ ಏನು ಒಳ್ಕಲ್ ಆಡ್ಸ್ತಾ ಉಣ್ತಿದ್ರ? ಊಟ ಮಾಡಿಕಬೇಕು ಮನೆಗೊಂದು ಹಿಂಗೆ ಹೆಚ್ಚು ಕಮ್ಮಿ ಬೇಕಾಯ್ತದೆ. ಈಗ ನೋಡು ಕರೆಂಟ್ ಇಲ್ಲ ಒತ್ತಾರಿಂದವ ಇಲ್ದ ಹೊತ್ತಿಗೆ ಈಗ ಒಳ್ಕಲ್ ಆಡ್ಸ್ದಂಗೆ ಆಯ್ತಲ್ಲ. ಅಯ್ಯೋ ಕಾಣೆ ಕಣವ, ಏನು ಹಿಂಗು ಬರ್ಗಟ್ಟಂಗಡ ನಮ್ಮ ಇವನಂಗೆ ಶಿವ. ಅಕ್ಕಿ ಎಷ್ಟಾಗ್ತೆ? ಒಂದು ಸೇರು ಹಾಕಿವ್ನಿ ಕಣಕ, ಸಾಕಲ್ವಾ? ಬೇಕಾದ್ರೆ ಒಂದು ನಾಲ್ಕು ಮುದ್ದೆ ಹಿಟ್ನೆ ಮಾಡ್ಕೊಳಕಾಯ್ತದೆ. ಅಲ್ಲ ಕಣ್ಣೆ, ಯಾರನ್ನ ಒಂದು ಸೇರು ಅಕ್ಕಿ ಅನ್ನ ಯಾರು ಉಣ್ತಿದ್ರು ಅಕ್ಕ? ಗೋವಿಂದ ಮಾದೇವ ಆಮೇಲಿಂದ ಸುಬ್ಬನ್ಗೆ ಬೇಡವಾ ನಮ್ಗೆನವ? ನೇ ನೀನು ಸರಿ ಅದೊಳ್ಕನ ಹಾಕು. ಅಲ್ಲ ಕಣೆ ಮಗ, ಅಯ್ಯೋ ಸರಿ ಕಣ ಹಾಕು ನೀನುವೆ. ಬ್ಯಾಡ ಅಂದಲ್ಲಿ ನಿಮ್ಮ ಪುಣ್ಯಾತ್ಕಿತಿ ನೀನು ಉಪ್ಪೆಸ್ರು ಮಾಡಕ್ಕೆ ಹೇಳ್ಬಿಟ್ಟು ಬಂದಿದ್ದೆ ಬೆನ್ಗೆ. ಸರಿ ಬಿಡು ನೀನು ಯಾಕ. ಅಲ್ಲ ಕಣಕ, ಈಗ ಮಾಡೇ ಆಯ್ತು. ಮಾಡ್ತಾ ಕುಂತೀನಿ, ಘಮ ಘಮ ಅಂತ ಕುಂತದೆ. ಖಾರ ನೋಡಿಲಿ, ಖಾರವ ಹೆಂಗ್ ಗಮ್ಮಂದದ ಅಷ್ಟು ನೀರುಳ್ಳಿ ಖಾರ ಗಮ್ಮ ಅಂತದೆ. ಇನ್ನು ಉಂಡನೆ ಇರಕತ್ತದ. ಸರಿ ಬಿಡು ನೀನುವೆ, ನಿನ್ನ ಮಗ ನಿನ್ನಂಗೆ ಕತೆ ಹಾಕು ಬಾಡ್ಗಳಕತೆ. ಅಯ್ಯೋ ಸುಮ್ಕಿರು, ಇನ್ನೇನು ಮಾಡಿ ಅಕ್ಕ? ಏನೇನು ಹಾಕೊಂಡಿದ್ದೀನಿ ಅದಕ್ಕೆ? ಅಯ್ಯೋ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕೊಂಡೆ ಅಕ್ಕ, ಒಂದು ಎರಡು ಈರುಳ್ಳಿ, ದಪ್ಪ ದಪ್ಪ ಈರುಳ್ಳಿ ಎರಡು ಹಾಕೊಂಡೆ. ಇನ್ನೇನು ಅಷ್ಟು ಪುಡಿ ಮೆಣಸಿನ್ಕಾಳು ಹಾಕೊಂಡು ಆಡ್ಸಿನಿ. ಇದನ್ನು ಒಗ್ಗರಣೆಗೆ ಹಾಕ್ಬಿಡೋದು. ಹಾಕ್ಬಿಟ್ಟು ಕಾಯಿ ಕಡಲೆ ಆಮೇಲೆ ಹಸಿ ಶುಂಠಿ ಸಾಂಬಾರು ಸೊಪ್ಪು ಆಮೇಲೆ ಇನ್ನೇನು ಚಕ್ಕೆ ಲವಂಗ ಎಲ್ಲನೂ ಹಾಕೊಂಡು ಆಡ್ಸ್ಕೊತೀನಿ. ಇದು ಮೊದಲು ಒಗ್ಗರಣೆಗೆ ಹಾಕ್ಬಿಡ್ತೀನಿ. ಬಾಡ ತೊಳ್ದು ತೊಳ್ದು ಬಾಡ ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲಿಂದ ಅದನ್ನೆಲ್ಲನೂ ಆಡಿಸ್ಬಿಟ್ಟು ಕಾಯಿ ಚಕ್ಕೆ ಲವಂಗ ಆಮೇಲಿಂದ ಸಾಂಬಾರು ಸೊಪ್ಪು ಶುಂಠಿ ಎಲ್ಲನೂ ನುಣ್ಗೆ ಆಡ್ಸ್ಕೊಂಡು ಆಮೇಲಿಂದ ಉಯ್ಯೋದು. ಊದ್ಬಿಟ್ಟು ಖಾರ ಪುಡಿ ಹಾಕ್ಬಿಟ್ಟು ಬೇಯಿಸಿದ್ರೆ ಆಯಿತು. ಇನ್ನೇನು ಮಗ ಅಷ್ಟು ಈರುಳ್ಳಿಲಿ ಮೂರ್ನಾಲ್ಕು ಕೂಗಿಸ್ಕೊಬಿಡು, ಬಾಡು ಬಲ್ತ್ ನಿಂತದೆ ಸರಿಯಾ? ಈ ಖಾರ ಹಾಕ್ಬಿಟ್ಟು ಅಷ್ಟು ಈರುಳ್ಳಿ ಖಾರವ ಎಣ್ಣೆ ಬಿಟ್ಬಿಟ್ಟು ಖಾರ ಹಾಕ್ಬಿಟ್ಟು ಚೆಂದಾಗಿ ಹತ್ತೈದು ತಿಂದ ಸೋಡ್ತಾರೆ ಅಲ್ಲಾಡ್ಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬಾಡ ಹಾಕ್ಬಿಟ್ಟು ಮೂರು ಕೂಗಿಸ್ಕೊ ಸರಿಯಾ? ಕೂಗಿದ್ಕೆ ಮೊದಲು ಖಾರ ದುಡಿ ಹಾಕು, ನೀರು ದುಡ್ಡು ಖಾರ ದುಡಿ ಹಾಕ್ಬಿಟ್ಟು ಅದು ಚೆಂದಾಗಿ ಬೆಂದ ಮೇಲೆ ಒಂದು ನಾಲ್ಕು ಮಾಳು. ಆಮೇಲಿಂದ ಇದನ್ನ ಈ ಖಾರ ಆಡ್ಸ್ಕೊತಿದ್ದೀರ ಕಾಯಿ ಚಕ್ಕೆ ಲವಂಗ ಹಸಿ ಶುಂಠಿ ಎಲ್ಲ ಹಾಕೋದು ಆಡ್ಸ್ಕೊತೀಯಲ್ಲ, ಅದನ್ನ ಬೇಕಾರೆ ಸಾಂಬಾರು ಸೊಪ್ಪು ಗಿಂಬಾರು ಸೊಪ್ಪೆಲ್ಲ ಹಾಕಿರೋದನ್ನ ಉಯ್ದುಬಿಟ್ಟು ಚೆಂದಾಗಿ ಬೇಯಿಸು. ಬೇಯಿಸಾದ್ಮೇಲೆ ಕೊನೆಗೆ ಸಾಂಬಾರು ಸೊಪ್ಪು ಮೆಂತ್ಯ ಸೊಪ್ಪು ಬಿಡ್ಸ್ಕೊಂಡು ತೊಳೆದ್ಬಿಟ್ಟು ಹಾಕಿದ್ರೆ ಸಾಕು. ರುಚಿ ನೋಟು ಉಪ್ಪು ಹಾಕು. ಈಗ ಹಾಕಿರ್ತೀಯಲ್ಲ ಎಷ್ಟು ಈರುಳ್ಳಿ ಹೋಗಿ ಒಗ್ಗರಣೆಗೆ, ಅದೇ ಸಾಕು ಉಪ್ಪು. ಜಾಸ್ತಿ ಆಮೇಲೆ ತಿರ್ಗಾ ಜಾಸ್ತಿ ಹಾಕ್ಬಿಟ್ಟು ಈಗ ಹಾಕ್ತಿಯಲ್ಲ ಸಾಕಾಯ್ತದೆ. ಅಯ್ಕೋ ಮರ್ತೆ ಹೋದಂಗಾಗತ್ತೆ ಕಣಕೋ, ಅಪ್ಪರ ದಿವಸ ಆಯ್ತಲ್ಲ, ಏನು ಮರ್ತೋದಂಗಾಗತ್ತೆ.
ಏನು ಆ ರೀತಿನಿಲ್ಲ ಕನ್ಕ ಹೋಗು. ಸಮುದ್ರಗದೆ ಕನಕ ಒಳ್ಕಲು. ನಾನು ಹೋದವರಂಗಂದೆ, ನಾನು ನೆನ್ಸ್ಕೊಂಡೆ ಕನಕ. ಓ ತೋಟದ ಮನೇಲಿ ಅದಲ್ಲ ಕಲ್ಲು ತಗೊಬಂದು ಹೊಸ ಮನೆಗಾರು ಮಡಿಕಳಿ ಅಂತ ಅಂದೆ. ಏನು ಯಾರು ಮನ್ಸನ್ನೇ ಕೊಡಕ್ಕಿಲ್ಲ. ಮಾದೇವ ಗ್ರೈಂಡ್ರ್ ತರದ ಅಂತಾನೆ. ತೂರೆ ಮನೆ ಏನವ ಅರಿಯಕ್ಕೆಲೆ ಮಡ್ಗು ಇದಾಯ್ತಲ್ಲ, ಬಾಡ್ ಒಗ್ಗರಣೆಗೆ ಹಾಕೋಲಿ. ಅಕ್ಕಿ ಕೂಕಂದ್ಮೇಲೆ ಇಳ್ಬಿಟ್ಟು ಒಗ್ಗರಣೆಗೆ ಹಾಕಕ್ಕ ಬಾರ್ ತೊಳ್ಕೊಬರಕ. ಬಾರ್ ತೊಳೆನಾ? ಸರಿ ತೊಳಿತೀನಿ ತಾಡು.
ಓಹೋ, ಇದೇನವ ಇದು ಒಳ್ಳೆ ಕೆಲಸ.
ಉರ್ಸಿದೆಯಲ್ಲ ಕುಲ್ಪುತ್ರನ, ಅವನು ಕೊಟ್ಟಿರೋ ಕೆಲಸ ನೋಡಿದಿ. ನಮ್ಮ ಪಾಡ ಹೆಂಗ ಹತ್ತಿಸ್ತಾ ಇದ್ದಾನು ಅಂದ್ಬಿಟ್ಟು.
ಯಾಕ್ಲೆ, ಯಾಕೆ ಏನು ಮಾಡ್ದೆ?
ಬಾರ್ ತಕ ಬಂದ್ರೆ ಬಾಡ, ಇನ್ನೊಂದು ವಾರ ಕಾರ್ಕೆ ಮುಗೀತದೆ, ಸುಮ್ಕಿಲ್ಲ ಮಗ ಮಾಡ್ಕೊಳಕಾಯ್ತದೆ ಅಂತಂದ್ರೆ ಓಡೋಗಿ ಒಂದುವರೆ ಕೆಜಿ ಬಾರ್ ತಕ ಬಂದ್ಬಿಟ್ಟು ಮನೆಗೆ ನುಗ್ಬಿಟ್ನಲ್ಲ ಹೇಳ್ತೀಯ, ಮಾತಾಡ್ರು ಮಾತಾಡ್ತಾಳೆ ಅಂತ. ಆಮೇಲಿಂದ ಅವನು ಕಾಟ ತಡೆಯಕ್ಕಾಗಿಲ್ಲ. ಅದಕ್ಕೆ ನಡೀಲಿ ತೋಟದ ಮನೆ ತಾವು ಈಚೆ ಮಾಡ್ಕೊಟ್ಟನು ನಡ್ಲ ಅಂದ್ಬಿಟ್ಟು ಕರ್ಕ ಬಂದೆ ಕಣ್ ಮರಿಯ. ಎಲ್ಲಾನು ಸಾಮಾನು ಗಿಮಾನು ತಕ ಬಂದು.
ಅಲ್ಲ ಕಣತ್ಕಮ್ಮ, ಅಯ್ಯೋ ಮನೇಲೆ ಖಾರ ಗೀರ ಆಡ್ಸ್ಕೊ ಬರ್ದಲ್ಲ, ಇದ್ಯಾಪ ಆಡು ನಿಮ್ಮದು?
ಅಯ್ಯೋ ಅಲ್ಲಿ ಏನು ಆಡ್ಸಕ್ ಹೋದಿರಿ ಸುಮ್ಕಿರಿ ಅಂತ. ಕರೆಂಟ್ ಐತಿತ್ತಿಲ್ಲ ವಾತಾರಿಂದನೂ. ಅದಕ್ಕೆ ಇಲ್ಲದ ಆಡ್ಸಿಸ್ಕೊ ಬರೋ ಅಲ್ಲೇ ಕರೆಂಟ್ ಐತಿತ್ತಿಲ್ಲ, ಅದಕ್ಕೆ ಇಲ್ಲೇ ಆಡ್ಸ್ಕೊತೇವಿ.
ಮಾಡಿ ಮಾಡಿ ಅಚ್ಚುಕಟ್ಟಾಗಿ ಉಣ್ಕೊಳ್ಳೋದ.
ನೀನೇ ಹೇಳ್ಗಿರ್ ಕೊಟ್ಟೆ ಹೆಂಗೆ ನಿನ್ನ ಮಗನ್ಗೆ? ನೀನೇ ಹೇಳ್ಕೊಟ್ಟಪ್ಪ ತಕಬಲ್ಲ ಮಗ ಅಂದ್ಬಿಟ್ಟು.
ಹ್ಞೂ, ನಾನೇ ಕೇಳೋಣವ, ನಿನ್ನ ಮಗನಿಗೇನು ಗೊತ್ತಾಕಿಲ್ವಾ? ಏನು ಎಳೆ ಮಗುವ? ಬಾಡು ಅಂದ್ರೆ ಬೇಕಾರೆ ಇಲ್ಲಿಂದ ಡಿಲ್ಲಿ ಗಂಟ್ಲು ಹೋಯ್ತನಕನ ಹಾಕು ನಿನ್ನ ಮಗ, ಏನು ಸಾಮಾನ್ಯದನಲ್ಲಕನ.
ಅಯ್ಯೋ ತಿನ್ಲಾಕಪ್ಪ ತಿನ್ಲಾಕು, ಇನ್ನೇನು ಮಾಡಿ? ಎಷ್ಟು ಕೇಳಿದ್ರು ಅಷ್ಟೇ, ಅರ್ಥ ಮಾಡ್ಕೊಳಕಿಲ್ಲ.
ಅಯ್ಯೋ ಮಾಡ್ಕೊಡಮಿ, ತಿನ್ಲಂತೆ ಅಚ್ಚುಕಟ್ಟಾಗಿ.
ಅಸ್ ಬಾ ತೊಳ್ಕೊಳ್ಳ ಮಗ.
ಓಕೆ ಕುತ್ಕೊಳ್ಳಿ ನೀವು. ಅಯ್ಯ ಬರೀ ತಗಿ ಮಾಡ್ಕೊತಾಳಂತೆ.
ಅಯ್ಯೋ ಒಬ್ಳೆ ಸಾಕಾಯ್ತಾಳೆ ಸುಮ್ಕಿರಿ, ಸೊಪ್ಪು ಗಿಪ್ಪು ಬಿಡ್ಸ್ಕೊಡ್ತೀನಿ. ಇನ್ನೇನು ಮಾಡಿದೆ ನಾನು? ಅಕ್ಕಿ ಯಾಕೆ ಮಾಡ್ಕೊಳ್ಳೆ ಅವಳೆಯ?
ಇಟ್ಟು ಮಾಡ್ಬಿಡಿ ಇಟ್ಟೆ ಲೇ, ಇಟ್ಟು ಮಾಡ್ಲೆ.
ಹ್ಞೂ ಇಟ್ಟು ಮಾಡ್ತೀನಿ ನಿನ್ಗೆ ಇಟ್ಟ. ನನಗೆ ಸುಮ್ಮನೆ ನಂಗೆ ನಡ್ ನೋವು ಹೊತ್ಕೊಂಡು ಕೂತದೆ ನಿನ್ನ ಮಗ ಮಾಡಿದ ಕೆಲಸಕ್ಕೆ. ಸಾವು ಏಕಲ್ನ ಬರೋಕೆ ಹೇಳ್ದೆ, ಅವು ಮುಡ್ಸ್ಕೊಳಕಿಲ್ಲ ಅಂತ ಕಣಪ್ಪ. ಕಾರ್ತಿಗೆ ನಾವು ತಿನ್ನಕ್ಕೂ ನಾವು ಮುಡ್ಸ್ಕೊಳಕ್ಕೂ ಅಂದು ರಶ್ಮಿನೂ ಇಲ್ಲ ಲತ್ನುವೆ ಲತನ್ನು ಕರ್ಕ ಬಂದಿರ ಆಗೋದು ಬರೋಕ್ಕೆ ಯಾಕೋ ಮನ್ಸ್ಕೊಡ್ಲಿಲ್ಲ. ಅದಕ್ಕೆ ಬಂದೆ ತಗೆ. ಅಯ್ಯೋ ಮಾಡ್ಕೊಂಡೆ ತಗೆ, ಒಂದೊಂದು ಮುದ್ದೆ ಮಾಣೆ ಉಣಕಾಯ್ತದೆ. ಹ್ಞೂ ಮಾಡ್ತೀನಿ ಬಿಡಕ್ಕ, ಉಣಕಾಯ್ತದೆ.
ಅಲ್ಲ ನೀವೆಲ್ಲಿ ಉಂಡಿರಿ ನೀವು ಕಾರ್ಕೆ ಗಂಟ?
ಹ್ಞೂ ಬಂದ್ಬಿಡು, ಮಾಡಿವೆಲ್ಲ ಮಾಡಿವಿ ನಾವ್ಯಾಕ ಉಣ್ಣವಪ್ಪ, ಮಾಡ್ಬಿಟ್ಟು ಕೊಡ್ತೀನಿ. ಬಿಸಿ ಬಿಸಿ ಮುದ್ದೆ ಮಟನ್ ಸಾರಲ್ಲಿ ಉಣ್ಕೊ ಬಾಡ್ನ ಹೆಸರಲ್ಲಿ. ಹ್ಞೂ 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 ಯಾವ ಬುದ್ಧಿ ಕಲ್ತಿದ್ಯಾ ಕಾಣೆ. ನೇ ಕೂಕತ್ತು ಕಡೆ ಕುಕ್ಕರ್ ಇಳಿಸ್ಬಿಟ್ಟೆ ಅಕ್ಕ ತಾಡಿ ನನ್ ಕೂಗೆ. ಅರಿ ಹೋಗಿ ಬಾರ್ ತೊಳ್ಕೊ ಬರಗಲಿ.
ಎಲ್ಲಿ?
ಅಯ್ಯೋ ಅಲ್ಲಿ ಪಂಪ್ ಸೆಟ್ ಮನೆ ತಕ ಹೋಗಿ ಅಲ್ಲಿ ನೀರು ಬರ್ತದೆ.
ಹ್ಞೂ ಹ್ಞೂ ಸರಿ ಸರಿ ತೊಳ್ಕೊಬತ್ತೀನಿ.
ಅವ್ನು ಸುಬ್ಬ ಬಾರ್ ತಂದ್ಕೊಟ್ಟು ಎಲ್ಲಕ್ಕ ಹೋದವನ ಹಿಂಗೆ ಬುದ್ಧಿ ಕಲಿದವನು. ಅಯ್ಯೋ ಅದೆಲ್ಲ ಹೋಟ್ಲ್ ತಕ ಕೊಟ್ಟು ಬರ್ತೀನಿ ಹೋದ ಕಣ್ ಮಗ, ಬತ್ತಾನ ಸುಮ್ಕಿರು. ಅಯ್ಯ ಬಂದೇನು ಮಾಡ್ತಿದ್ದ? ಸಾಯ್ತು ಕಣವ ಖಾರ ಆಡ್ಸಿ ಅಸ್ ನುಣ್ಣಗೆ ಆಡ್ಸಿನಿ ಕಣಕ ಮಾತ್ರ. ಸಾರು ಮಾತ್ರ ಹೊಸ ಚೆನ್ನಾಗಿಲ್ಲ ಮಾತ್ರ. ಅಯ್ಯೋ ಒಳ್ಕಲ್ ಖಾರ ಆಡ್ಸ್ಕೊಂಡು ಮಾಡ್ಕೊ ಉಂಡಿ ಅದು ಎಷ್ಟು ದಿವಸ ಆಗೋಗಿತ್ತು ಅತ್ತಾಗೆ. ಅಸ್ ಹೋಗತ್ತಾಗೆ ಒಳ್ಳೆ ಇತ್ತು ಆಯ್ತು ಕಂತೆ. ಚಂದಗನಾಗೈತದೆ ಕಣ್ಯಾಕ ಸಾರು ಮಾತ್ರ. ಅಯ್ಯೋ ಹುಣ್ಣಿಮೆ ಹಾಕ್ನೆ, ಹುಣ್ಣಿಮೆ ಹಾಕು. ಓ ಅದೇ ಊರೊಳಗೆಲ್ಲ ಬುದ್ಧಿ ಹೇಳ್ಬಿಟ್ಟು ಹಂಗೆ ಹಿಂಗೆ ಅಂತ ತಾನೇ ಹಿಂಗೆ ಆಡ್ತಾ ಕುಂತಿದ್ದೀರ, ಉಣ್ಣಕ್ಕೆ ಬಟ್ಟಾಡ್ತಿದೀಯಲ್ನೇ ಮತ್ತೆ ನಿನ್ನ ಮಗನ್ಗೆ ಯಾಕೆ ಬೋದೆ ಮತ್ತೆ? ಅಯ್ಯ ಅದೇ ಪಟಾಟೆ ಸುಮ್ ಕೂತ್ಕೋ. ಅಸ್ ತಂದಿಲ್ದ ಉಣ್ತಿದ್ನ ಎತ್ತಾಕ್ಬಿಡನಕ ನೋಡಕ ನುಣ್ಗಾಗತ್ತೆ ಕನಕ, ಎತ್ತಾಕ್ಬಿಡಣ. ಎದ್ ಬಾಣೆ ಒಗ್ಗರಣೆಗೆ ಹಾಕು, ಇನ್ನು ಖಾರ ಆಡ್ಕೊಳ್ಳಿವಂತೆ ಕಾಯಿಂದ. ಹ್ಞೂ ಸರಿ ಆಯ್ತು ಅಕ್ಕ.
ಹ್ಞೂ ತಕೊಳ್ಳಿ ಮತ್ತೆ ಅಚ್ಚುಕಟ್ಟಾಗಿ ತೊಳ್ದೀನಿ.
ಹ್ಞೂ ಸರಿ ಸರಿ ಆಯ್ತು ತಡೀರಿ.
ಹ್ಞೂ ಆಯ್ತು ಕನಕ, ಸಾರು ಮಾಡೋಣ ಇಟ್ಟ. ಮಗ ಬಂದ್ಬಿಡ್ಲಿ ಬಾ ಸುಬ್ಬ, ಮಾಡಿವಂತೆ.
ಬಾಲೆ, ಅವನು ಬಂದ್ಬಿಡ್ಲೆ ತಗೆ, ಅದು ಎಷ್ಟೊತ್ತದದು ಬುಡೇದ ಬಾಡು ಬಾಡು ಅಂತಾನೆ. ಅಚ್ಕಟ್ಟಾಗ ಉಣ್ಕೊಳ್ಳಿ ಬಾ, ಬಿಸಿಟ ಬತ್ತೆ ಮಾಡಿವಂತೆ.
ಮಗ ಒಂಚೂರು ಕುಡ್ಲು ಕಾಯಿ ಸೋಜ್ಬಿಡು.
ಉಂಕರ ಅಜ್ಜು, ವಾಟ್ಕಿಟ್ಟೆ ನೋವು ಬಂದದು ಅಲ್ಲಿ ಏನು ಕುಯ್ಯತ್ತವೇನು ಬಾಯಿನ ಬಿಟ್ಕೊಂಡು ನೋಡ್ತಾರೆ. ಒಟ್ ನೋವು ಗಿಟ್ ನೋವು ಬಂದದು, ಹೊಸಿ ಕೂಡ್ಲು ಕಾಯಿಸ್ಬಿಟ್ಟು ಅದ್ಲೆ.
ಹಾಂ ತತ್ತಿನ ಕುಡ್ಲ, ಅಲ್ಲಿ ಹೋಗಲಿ ಅರಿ, ಅಲ್ಲಿ ವಾಪರ್ನಲ್ಲಿ ಮಂತಡಿಲಿ ಇದೆ ನೋಡಿ ಕುಡ್ಲು, ಹೋಗಿ ತೊಳ್ಕೊಬರಾಗಿ.
ಏನತ್ತಾಗೆ ಒಂದು ಗಳಿಗೆ ಕೂತ್ಕೊಳಕ್ ಬಿಟ್ಟ ಪುಣ್ಯತ್ಕಿತಿ, ಯಾಕೆ ಯಾರು ಬಂದು ಅನ್ಸ್ತದ ನನಗೆ.
ಅಯ್ಯೋ ಅಯ್ಯೋ, ನೀವು ತಾನೇ ಹೊಸಿ ಕಟ್ ಕಟ್ಟೆ ಹಾಕಿದ್ರೆ ಅವ್ನು ಕುಡ್ಲು ತಕೊಬರಾಗಿ ಅಂದ್ರೆ ಹಿಂಗೆ ಆಡ್ತಿರಲ್ಲ ನೀವು, ಹೋಗಿ ತಕೊಬರಾಗ್ರಿ.
ಹ್ಞೂ ಆಯ್ತು ಆಯ್ತು ಇರವ.
ಏನು ಘಮ ಘಮ ಅಂತ ಕುಂತದೆ ಕನಕ ಸಾರು. ಹ್ಮ್, ಬೆಂದಿದನೆ ಮಟನು ನೋಡ್ನೆ. ಹ್ಞೂ ಬೆಂದದೆ ಬೆಂದದೆ, ತಾಣವ ಹೊಸಿ ತಂದಿದ್ದಾನೆ ಉಂತಾನೆ, ಚರ್ಬಿ ಏನು ತೇಲ್ ತಕೊಂತದ ಸಾರಲ್ಲಿ. ಅಯ್ಯೋ ಶಿವ, ನಮ್ಮ ಸುಬ್ಬರಿಗೆ ಬಾರ್ ತರಕ್ಕೂ ಬರಕಿಲ್ಲ ಅಂತ ಹೇಳು. ಏನೋ ಜ ಜಡ್ ನಮ್ಸ ನೋಡಿ ಹೆಂಗ್ ಬಿಟ್ಕೊಂಡಿದ್ದದು. ಎಷ್ಟು ಸತಿ ಹೇಳಿದಾನ ತಣ ಹಾಕ್ಸ್ಕೊಬರ್ಬೇಡಕಲ್ಲ ಮಗ ಅಂತ, ಸುಮ್ಮನೆ ಹಾಕಿಸ್ಕೊಂಡ್ ಬರೋದೇ ಎತ್ತಾಗೆ. ಅಯ್ಯೋ ಚರ್ಬಿದ ಚೆನ್ನಾಗ ಸುಮ್ಕಿರ್ ಸಾರಲ್ಲಿ ಅಕ್ಕಿ ಪಾಟಿ ಯಾಕ. ಅಯ್ಯಪ್ಪ, ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನಿಮ್ಮ ಸುಬ್ಬಣ್ಣ ಕಾರ್ತ್ಗೆ ಅಂದ್ರು ಕೇಳಕ್ಕಿಲ್ಲ ಕಣಪ್ಪ. ಮನೆಗೆ ತಂದ್ಬಿಟ್ಟ ಹೊತ್ಕೊ ಬಂದ್ಬಿಟ್ಟ ಒಂದೂವರೆ ಕೆ ಜಿ ಬಾಡ ತಂದ್ಬಿಟ್ಟು ಏನತ್ತಾಗೆ ಆ, ಮಾಡಿ ಮಾಡಿ ಅಂತ ಕೂತಾನೆ. ಇರಾಗಂಟಿದ್ದಿ ಅದೇ ಯಾಕೆ ಇರಾಗ ಮಾಡ್ಕೆ ತಗೊಳ್ಳೋದು ಅಂದ್ಬಿಟ್ಟು ಆ, ತಕೊಂಡು ತೋಟ ತಕ್ಕೊಂಡು ಅಡುಗೆ ಆಯಿತು, ಅನ್ನ ಆಗದೆ ಇಟ್ಟೊಂದು ಮಾಡಬೇಕು. ಬನ್ನಿ ಊಟ ಮಾಡ್ಕೊ ಹೋಗಿರಂತೆ. ನೀವು ಕಾರ್ತ್ಕೆಲಿ ಉಣ್ಣಕ್ಕಿಲ್ವೇನೋ? ಯಾರು ಊಟ ಮಾಡಿದ್ರೆ ಕಾರ್ತ್ಕೆಲಿ ಅವರೆಲ್ಲ ಬನ್ನಿ. ಅಯ್ಯೋ ಒಂಚೂರು ಊಟ ಮಾಡ್ಕೊ ಹೋಗಿರಂತೆ. ನಿಂಗಜ್ಜಿ ಹೆಂಗೆ ಮಾಡಿದಳು ಬೋಳ್ಕಲ್ ಖಾರ ಆಡ್ಸಿ ಸಾರ ಒಂಚೂರು ರುಚಿ ನೋಡ್ಕೊಂಡು ಉಣ್ಕೊಂಡು ಹೋಗಿರಿ ಬರ್ರಪ್ಪ. ಬಂದಿರಾ? ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ಹ್ಞೂ, ನಮಸ್ಕಾರ.